ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಸೊ ನಾನಿವತ್ತು ಬಂದಿದ್ದೀನಿ ನಿಮಗೆ ಒಂದು ಗೋಲ್ಡ್ ಕವರಿಂಗ್ ಶಾಪ್ಗೆ ಕರ್ಕೊಂಡು ಬಂದಿದ್ದೀನಿ. ಸೊ ಇದು ಬಂದು ವಿದ್ಯಾ ಗೋಲ್ಡ್ ಕವರಿಂಗ್ ಅಂತ. ಈ ಶಾಪ್ ಎಕ್ಸಾಕ್ಟ್ ಲೊಕೇಟ್ ಆಗಿರೋದು ನಿಯರ್ ಬಳೆಪೇಟೆ, ಬ್ಯಾಂಗ್ಳೂರಲ್ಲಿ, ಅಂದರೆ ಚಿಕ್ಕಪೇಟೆ ಹಿಂದ್ಗಡೆ ರೋಡಲ್ಲಿ ಇದು ಲೊಕೇಟ್ ಆಗಿದೆ. ಸೊ ಇದು ಬಂದು ಗೋಲ್ಡ್ ಕವರಿಂಗ್ ಶಾಪ್ ಇದೆ. ಸೊ ಇವರು ಮ್ಯಾನುಫ್ಯಾಕ್ಚರರ್ ಇದ್ದಾರೆ ಮತ್ತು ಹೋಲ್ಸೇಲರ್ ಇದ್ದಾರೆ, ರಿಟೇಲರ್ ಕೂಡ ಹೌದು. ಇವ್ರದ್ದೇ ಎರಡು ಶಾಪ್ ಇದೆ. ಸೊ ನೀವಿವಾಗ ನೋಡ್ತಾ ಇರೋದೆಲ್ಲ ಬಂದು ಇವರ ಒಂದು ಓನ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಇವರು ಇದೇ ರೀತಿ ಡಿಸೈನ್ಸ್ ಬೇಕು, ಇದೇ ರೀತಿ ಪ್ಯಾಟರ್ನ್ಸ್ ಬೇಕು ಅಂತ ಹೇಳಿಬಿಟ್ಟು ಆಭರಣನ ರೆಡಿ ಮಾಡಿಸ್ತಾರೆ. ಮತ್ತು ಇವ್ರ ಹತ್ರ ಬಂದು ನೀವು ಕ್ವಾಲಿಟಿ ವೈಸ್ ಅಂತೂ ಕಾಂಪ್ರಮೈಸೇ ಇಲ್ಲ, ಅಷ್ಟು ಚೆನ್ನಾಗಿರೋ ಕ್ವಾಲಿಟೀಸ್ ಇದೆ. ಬಟ್ ಇಲ್ಲಿ ನಾನು ಗ್ಲಾಸಲ್ಲಿ ವಿಡಿಯೋ ಮಾಡ್ಕೊಂಡಿರೋದ್ರಿಂದ ಸೊ ನಿಮಗೆ ಅಷ್ಟು ಕ್ಲಾರಿಟಿಯಾಗಿ ಕಾಣ್ತಾ ಇಲ್ಲ. ಬಟ್ ಇವ್ರ ನಂಬರ್ನ ನಾನು ಮೆನ್ಷನ್ ಮಾಡಿರ್ತೀನಿ. ನಿಮಗೆ ಸಿಂಗಲ್ ಪೀಸ್ ಕೂಡ ಇವರು ಆಲ್ ಓವರ್ ಇಂಡಿಯಾ ನಿಮಗೆ ಕೊರಿಯರ್ನ ಮಾಡಿ ಕೊಡ್ತಾರೆ. ಅಕಸ್ಮಾತ್ ನೀವೇನಾದರೂ ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡಿ ಮನೆಯಿಂದನೇ ಸೇಲ್ ಮಾಡಬೇಕಂತ ಇದ್ದೀರಾ ಅಂತ ಹೇಳಿದರೆ ಸೊ ಖಂಡಿತ ನೀವು ಸೇಲ್ ಮಾಡ್ಬೋದು. ಯಾಕಂತ ಹೇಳಿದರೆ ನಿಮಗೆ ಈ ಥರದ ಶಾಪ್ ಎಲ್ಲೂ ಸಿಗೋದಿಲ್ಲ. ಕಾರಣ ಏನು ಅಂತ ಹೇಳಿದರೆ, ನೀವು ಏನೇ ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡ್ಬೇಕಂತ ಹೇಳಿದರೆ ಬೇರೆ ಶಾಪ್ಗಳಲ್ಲಿ ನಿಮಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ, ಮಿನಿಮಮ್ ಇಷ್ಟೇ ಪರ್ಚೇಸ್ ಮಾಡ್ಬೇಕಂತ ಹೇಳ್ತಾರೆ. ಬಟ್ ಇವ್ರ ಕಡೆ ಆ ಥರದ್ದು ಏನೂ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇಲ್ಲ. ನೀವು ಇಷ್ಟೇ ದುಡ್ಡಿನ ಪರ್ಚೇಸ್ ಮಾಡಬೇಕು, ಇಷ್ಟೇ ಕ್ವಾಂಟಿಟಿ ತೊಗೋಬೇಕು ಅನ್ನೋ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನೂ ಇಲ್ಲ. ಮತ್ತು ಇವ್ರ ಶಾಪ್ದು ಏನಪ್ಪ ಇನ್ನೊಂದು ಸ್ಪೆಷಾಲಿಟಿ ಅಂತ ಹೇಳಿದರೆ, ಮೆನ್ಸ್ದು ಸಿಗುತ್ತೆ ಮತ್ತು ವುಮೆನ್ಸ್ದು ಸಿಗುತ್ತೆ. ಕಂಪ್ಲೀಟ್ ಜ್ಯುವೆಲರಿ ಸೆಟ್ ಎಲ್ಲನೂ ಸಿಗುತ್ತೆ. ಇವನ್ ಬ್ರೈಡಲಿಂದ ಹಿಡಿದು ಸೆಮಿ ಬ್ರೈಡಲಿಂದ ಹಿಡಿದು ಮಾಂಗಲ್ಯ ಸರಗಳಾಗಿರ್ಬೋದು, ಬಳೆಗಳಾಗಿರ್ಬೋದು, ಕಂಪ್ಲೀಟ್ ಸೆಟ್ ಏನೆಲ್ಲ ಆಭರಣಗಳಿದೆನೋ ಎಲ್ಲನೂ ನಿಮಗೆ ಗ್ಯಾರಂಟಿ ಆಗಿರ್ತಕ್ಕಂಥ ಆಭರಣಗಳು ಮತ್ತು ವಾರಂಟಿ ಗ್ಯಾರಂಟಿ ಎರಡೂ ಇರುತ್ತೆ. ಸೊ ಆ ಥರದ ಆಭರಣಗಳು ಮತ್ತು ಇವಾಗ ಏನು ಟ್ರೆಂಡಿಂಗಲ್ಲಿ ಪಂಚಲೋಹದ ಆಭರಣಗಳು ನಡೀತಾ ಇದೆ ಅಲ್ವಾ, ಸೊ ಅದು ಎಲ್ಲ ಬಂದು ಇವರೇ ಓನ್ ಮ್ಯಾನುಫ್ಯಾಕ್ಚರರ್ ಇದ್ದಾರೆ. ಸೊ ಇವ್ರದ್ದು ಕ್ವಾಲಿಟಿ ವೈಸ್ ನೀವು ನೋಡಬೇಕು ಅಂತ ಹೇಳಿದರೆ ಅವರೇ ಹೇಳ್ತಾರೆ, ನಮಗೆ ಶಾಪಿಗೆ ಒಂದ್ಸಲ ನೀವು ವಿಸಿಟ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಸೊ ಅಷ್ಟು ಕ್ವಾಲಿಟಿನಲ್ಲಂತೂ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಾನು ಎಷ್ಟು ಶಾಪ್ಗಳನ್ನ ವಿಸಿಟ್ ಮಾಡಿದ್ದೀನಿ. ಸೊ ನಿಮಗೆ ಇದು ಗ್ಲಾಸ್ ಇಲ್ಲದೆ ಇರೋದು ನೀವು ನೋಡ್ತಾ ಇದ್ದರೆ, ಇದು ಮೆಂದು ಬಂದು ಚೈನ್ ಇದೆ, ನೆಕ್ ಚೈನ್ ಇದೆ. ಸೊ ಕ್ವಾಲಿಟಿ ವೈಸ್ ಆಗಿರ್ಬೋದು ಮತ್ತು ಪ್ರೈಸ್ ವೈಸ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ. ಇವನ್ ಆಭರಣಗಳು ನಾವು ತೊಗೊಂಡಿದ್ದೀವಿ ಅಂತ ಹೇಳಿದ್ರೆ ನಮಗೆ ರಿಯಲ್ ಗೋಲ್ಡ್ ಏನೋ ಅನ್ಬೇಕು, ಆ ರೀತಿ ಫೀಲ್ ಆಗುತ್ತೆ. ಮತ್ತು ಇದು ಎಲ್ಲೂ ಆರ್ಟಿಫಿಷಿಯಲ್ ಅನ್ನೋ ಒಂದು ಫೀಲ್ ಬರೋದಿಲ್ಲ. ಆ ಥರ ಒಂದು ಲುಕ್ಕನ್ನು, ಆ ಥರ ಒಂದು ಡಿಸೈನು, ಪ್ಯಾಟರ್ನು, ಮಾರ್ಕೆಟಿಂಗಲ್ಲಿ ಏನು ಟ್ರೆಂಡಿಂಗ್ ಜ್ಯುವೆಲರೀಸ್ ಬರುತ್ತಲ್ವ ಅದೆಲ್ಲನೂ ಇವ್ರ ಕಡೆ ಸಿಗುತ್ತೆ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಾದರೂ ಕೊಡ್ತಾರೆ. ಅದೇ ರೀತಿಯಾಗಿ ನಿಮಗೆ ಏನು ಮಾರ್ಕೆಟಲ್ಲಿ ಟ್ರೆಂಡಿಂಗ್ ಬರುತ್ತಲ್ವ ಅದೆಲ್ಲ ಜ್ಯುವೆಲರಿನೂ ಇವ್ರ ಹತ್ರ ಸಿಗುತ್ತೆ. ನೀವೇನಾದರೂ ರಿಟೇಲರ್ ತೊಗೋಬೇಕು ಅಂತ ಹೇಳಿದ್ರೆ ತೊಗೋಬೋದು, ಅಥವಾ ನಾನು ಹೋಲ್ಸೇಲಲ್ಲಿ ಪರ್ಚೇಸ್ ಮಾಡಿ ನಾನು ಸೇಲ್ ಮಾಡ್ತೀನಿ ಅಂತ ಹೇಳಿದರೆ ಅದನ್ನು ಕೂಡ ನೀವು ಮಾಡ್ಬೋದು. ಇದು ಬೀಡ್ಸಲ್ಲಿ ಬೀಡ್ಸ್ ಹಾರಗಳನ್ನ ಮಾಡಿದ್ದಾರೆ. ಇದು ನಿಮಗೆ ಸಿಂಗಲ್ ಡಾಲರಲ್ಲೂ ಸಿಗುತ್ತೆ. ಸೊ ಇದು ಹೊಸ ಡಿಸೈನನ್ನು ಅವ್ರು ಇಂಟ್ರೊಡ್ಯೂಸ್ ಮಾಡಿಸಿದ್ರು. ನಾನು ಅವತ್ತು ಥರನೇ ಶಾಪಿಗೆ ವಿಸಿಟ್ ಮಾಡಿರೋದ್ರಿಂದ ಈ ವಿಡಿಯೋನ ಮಾಡ್ಕೊಂಬಂದಿದ್ದೀನಿ. ಸೊ ಅದೇ ರೀತಿಯಾಗಿ ಬೆಳ್ಳಿ ಮೋಡ ಜುಮ್ಕೆ ಕೇಳಿದ್ವಿ. ಬೆಳ್ಳಿ ಮೋಡದಲ್ಲಿ ಡಿಫ್ರೆಂಟ್ ಆಗಿರೋ ಜುಮ್ಕೆಗಳು ಇವ್ರ ಹತ್ರ ಸಿಗುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಬಂದು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ದಾವೆ.
ಅದು ಹಾಕ್ಕೊಂಡ್ರೆ ಆ ಸೀರೆ ಮೇಲೆ ತುಂಬ ಫೀಲ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದು ಮೋಸ್ಟ್ ಟ್ರೆಂಡಿಂಗಲ್ಲಿ ಇರ್ತಕ್ಕಂಥ ಜ್ಯುವೆಲರಿಗಳಿದೆ. ಈ ಶಾಪ್ ಲೊಕೇಟ್ ಆಗಿರೋದು ಬಳೆಪೇಟೆನಲ್ಲಿ ಲೊಕೇಟ್ ಆಗಿದೆ. ಸೊ ಇವರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ವಿದ್ಯಾ ಗೋಲ್ಡ್ ಕವರಿಂಗ್ ಅಂತೇಳಿ. ಸೊ ನೀವೇನಾದರೂ ಪರ್ಚೇಸ್ ಮಾಡಬೇಕಂತಿದ್ದರೆ ಇವರಿಗೆ ಖಂಡಿತ ವಾಟ್ಸಪ್ ಮಾಡಿ, ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ. ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇದೆ. ನೀವು ಶಾಪ್ ವಿಸಿಟ್ ಮಾಡ್ತೀನಿ ಅಂದರೆ ಶಾಪ್ ವಿಸಿಟ್ನು ಮಾಡ್ಬೋದು. ಸಿಂಗಲ್ ಪೀಸ್ ಕೊರಿಯರ್ ಕೂಡ ಮಾಡಿಕೊಡ್ತಾರೆ. ಆಲ್ ಓವರ್ ಕರ್ನಾಟಕ ನಿಮಗೆ ಸಿಂಗಲ್ ಪೀಸ್ ಕೊರಿಯರ್ ಕೂಡ ಮಾಡಿಕೊಡ್ತಾರೆ. ಸೊ ಅದೇ ರೀತಿಯಾಗಿ ನೀವೇನಾದರೂ ಹೋಲ್ಸೇಲಾಗಿ ತೊಗೋಬೇಕು ಅಂತಿದ್ರೆ ಇವ್ರನ್ನ ಒಮ್ಮೆ ಭೇಟಿ ಕೊಡಿ. ವಿದ್ಯಾ ಗೋಲ್ಡ್ ಕವರಿಂಗ್ ಶಾಪ್, ಬ್ಯಾಂಗ್ಳೂರು.